ಕನಕಪುರ :ಕಸಬಾ ಹೋಬಳಿ ಶಿವನಹಳ್ಳಿ ಗ್ರಾಮ ಪಂಚಾಯಿತಿಯ 2025- 26ನೇ ಸಾಲಿನ ಸಾಮಾಜಿಕ ಲೆಕ್ಕಪರಿಶೋಧನೆ ಗ್ರಾಮ ಸಭೆಯು ಪಂಚಾಯಿತಿ ಸಭಾಂಗಣದಲ್ಲಿ ಬುಧವಾರ ನಡೆಯಿತು. ಸಾಮಾಜಿಕ ಲೆಕ್ಕಪರಿಶೋಧನೆಯ ತಾಲೂಕು ಸಂಯೋಜಕಿ ಕಮಲಮ್ಮ ಮಾತನಾಡಿ, ತಾಲೂಕಿನಲ್ಲಿ ನರೇಗಾ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿದ್ದು ಅಭಿವೃದ್ಧಿ ಕಾಮಗಾರಿ ಮತ್ತು ಅಂತರ್ಜಲ ಹೆಚ್ಚಳ ಆಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದ ತಾಲೂಕಿನಲ್ಲಿ ಚೆಕ್ ಡ್ಯಾಂ ನಿರ್ಮಾಣ ಮಾಡಿದ್ದು ಅಂತರ್ಜಲ ಹೆಚ್ಚಿದೆ. ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾಗಿದೆ ಎಂದರು. ಸಭೆಯಲ್ಲಿ ಪಿಡಿಒ ಎಸ್ಎಂ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸದಸ್ಯರು ಭಾಗವಹಿಸಿದ್ದರು.
ಎರಡು ಪ್ರಮುಖ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೂರು ಪ್ರಮುಖ ಕಾರ್ಯಕ್ರಮಗಳು. ಅದರಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ ಕಾರ್ಯಕ್ರಮ ಒಂದಿದೆ. ಹಾಗೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆ ಸಂಬಂಧಪಟ್ಟಂತೆ ಗ್ರಾಮ ಸಭೆ, ಸಾಮಾಜಿಕ ಪರಿಸರ ಗ್ರಾಮ ಸಭೆ ಇದೆ ಮತ್ತು ಪೈ 2.0 ಸಂಬಂಧಪಟ್ಟಂಗೆ ಗ್ರಾಮ ಸಭೆ ಇದೆ. ಈ ಮೂರು ಕಾರ್ಯಕ್ರಮ ಇವತ್ತು ಒಟ್ಟಿಗೆ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಾನು ಮೊದಲನೇದಾಗಿ ಸ್ವಾಗತ ಕೋರುವಂಥದ್ದು ಶಿವನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಎಸ್.ಕೆ. ವೀರಭದ್ರವರು ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಸ್ವಾಗತ ಕೋರ್ತೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ಸಿಡಿಪಿಒ ನಾರಾಯಣ ಅವರು ಆಗಮಿಸಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಕೋರ್ತೇನೆ. ಈ ಒಂದು ಗ್ರಾಮ ಸಭೆಯ ನೋಡಲ್ ಆಫೀಸರ್ ಆದಂತಹ ಉಮೇಶ್ ಬಾಬು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಕೋರ್ತೇನೆ. ಈ ಒಂದು ಸಭೆಯಲ್ಲಿ ಉಪಾಧ್ಯಕ್ಷರಾದಂತಹ ಶ್ರೀಮತಿ ರತ್ನಾಬಾಯಿ ಅವರು, ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ ಪ್ರಯುಕ್ತ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದಿರುವಂತಹ ಅಡ್ವೊಕೇಟ್ ಪ್ರಕಾಶ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಶ್ರೀನಿವಾಸ್ ಅವರು, ಸದಸ್ಯರು ವೆಂಕಟೇಶ್ ಅವರು, ಸದಸ್ಯರಾದಂತಹ ರಾಜಣ್ಣ ಅವರು, ಸದಸ್ಯರು ಪ್ರಕಾಶ್ ಅವರು, ಮಾಜಿ ಅಧ್ಯಕ್ಷರು ರಾಜೇಶ್ವರಿ ಅವರು, ಮಾಜಿ ಅಧ್ಯಕ್ಷರು ಚಿತ್ತಯ್ಯಮ್ಮ ಅವರು, ಸದಸ್ಯರು ಸರೋಜಾಬಾಯಿ ಅವರು, ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಜನಪ್ರತಿನಿಧಿಗಳು ಬಂದಿದ್ದೀರಾ, ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ಬಂದಿದ್ದೀರಾ. ಸಾಮಾಜಿಕ ಲೆಕ್ಕ ಪರಿಶೋಧನಾ ವರದಿ ಒಂದು ನೆಕ್ಸ್ಟ್ ಇದೆ. ಪರಿಶೋಧನಾ ವರದಿಯ ತಾಲೂಕು ಸಂಯೋಜಕ ಶ್ರೀಮತಿ ಕಮಲಮ್ಮ ಇದ್ದಾರೆ, ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಇದ್ದೀರಾ, ಎಲ್ಲ ಸಾರ್ವಜನಿಕರು ಬಂದಿದ್ದೀರಾ, ನಮ್ಮ ಮಾಧ್ಯಮ ಸ್ನೇಹಿತರು ಎಲ್ಲರೂ ಕೂಡ ಇಲ್ಲಿ ಬಂದಿರುವ ಈ ಕಾರ್ಯಕ್ರಮ ಹಾಜರಿರುವಂತಹ ಎಲ್ಲ ಸರ್ವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತೆ ಬಹಳ ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತರು ಬಂದಿದ್ದೀರಾ, ಇತರ ಇಲಾಖಾ ಅಧಿಕಾರಿಗಳು ಕೂಡ ಬಂದಿದ್ದೀರಾ, ಎಲ್ಲರೂ ಒಂದು ಪ್ರಾರ್ಥನೆ ಮಾಡಬೇಕು ಅಂತ ನಾನು ಕೋರ್ಕೊಳ್ತೇನೆ.
ಸಿಂಹಾರೂಢೆಯೇ ಪಾಲಿಸಮ್ಮ ಲಾಲಿಸಮ್ಮ, ರಕ್ಷಿಸಮ್ಮ ಲಾಲಿಸಮ್ಮ, ಅನುದಿನವೂ ನಿನ್ನ ನೆನೆಯುವೆವು, ನಿತ್ಯವೂ ನಿನ್ನ ಭಜಿಸುವೆವು, ಭಜಿಸುವೆವು ನಿನ್ನ ಸ್ಮರಿಸುವೆವು, ಚಾಮುಂಡಾಂಬೆ ಅರಸಮ್ಮ. ಚಾಮುಂಡಾಂಬೆಯೇ ಸಿಂಹಾರೂಢೆಯೇ, ಪಾಲಿಸಮ್ಮ ಬರೆಲಾಲಿಸಮ್ಮ, ರಕ್ಷಿಸಮ್ಮ ಬರೆಲಾಲಿಸಮ್ಮ.
ಯಾರು ನೀವು ಬನ್ರಿ, ಯಾರು ಅಂಗನವಾಡಿಯವರು ಫೋಟೋ ಬನ್ನಿ, ಆಯ್ತು, ಎಲ್ಲರೂ ಬನ್ನಿ ಮೇಡಮ್. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರುವಂತ CDPO ನಾರಾಯಣಗೌಡರು ಆಗಮಿಸಿದ್ದಾರೆ. ಅವರು ಈ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡ್ಕೊಂಡು ಕೋರ್ಕೊಳ್ತೀನಿ.
ಶುಭೋದಯದಲ್ಲಿ ನಮಸ್ಕಾರಗಳನ್ನು ತಿಳಿಸ್ತಾ, ಈಗಾಗಲೇ ಈ ಒಂದು ಗ್ರಾಮ ಪಂಚಾಯತಿ PDO ಅವರು ಕಾರ್ಯಕ್ರಮದ ವಿವರ ಎಲ್ಲ ನಿಮಗೆ ತಿಳಿಸಿದ್ದಾರೆ. ಈಗ ಮೂರು ಕಾರ್ಯಕ್ರಮಗಳು ಇಲ್ಲಿ ವ್ಯವಸ್ಥಿತವಾಗಿ ನಡೀತಾ ಇದೆ. ಅದು ಒಂದು ರೀತಿಯ ಒಳ್ಳೆಯ ಒಂದು ದಿನ ಮತ್ತೆ ಒಳ್ಳೆಯ ಒಂದು ಅವಕಾಶ ಅಂತಲೂ ಕೂಡ. ಒಂದೇ ದಿನದಲ್ಲಿ ಮೂರು ವಿಷಯಗಳ ಬಗ್ಗೆ ತಾವು ಗಮನ ಹರಿಸಿ ಅದನ್ನ ಮನನ ಮಾಡಿಕೊಂಡು ನೀವು, ಇದು ನಮ್ಮ ಒಂದು ಮಾನವ ಮಹಿಳೆಯರ ಮತ್ತು ಮಕ್ಕಳ ಮಾನವ ಕಳ್ಳ ಸಾಗಾಣಿಕೆ ಅಂತ ಏನಿದೆ, ಇದು ನಿಮಗೆಲ್ಲ ಮಾಮೂಲಿ ಗ್ರಾಮದಲ್ಲಿ ದಿನನಿತ್ಯ ನೀವು ನೋಡ್ತಾ ಇರ್ತೀರ. ಆದರೂ ಸಹ ಇಲ್ಲಿ ನಾವು ಪ್ರತಿ ವರ್ಷ ಇದೊಂದು ಮಾಹಿತಿ ಕೊಡುವಂತಹ ಒಂದು ಕಾರ್ಯಕ್ರಮ ಇದ್ದೇ ಇರ್ತದೆ. ಜುಲೈ 30ನೇ ತಾರೀಕು ವಿಶ್ವ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಅಂತ. ತಡೆ ದಿನಾಚರಣೆ ಅಂದ್ರೆ ನಾವು ತಡಿಬೇಕು, ನಾವೆಲ್ಲರೂ ಜವಾಬ್ದಾರರು. ಏನು ನಾವು ಸರ್ಕಾರ ಇಲಾಖೆಗಳಿದೆ, ಸಂಘ ಸಂಸ್ಥೆ ಇದೆ, ಮತ್ತೆ ಏನು ನಮ್ಮ ಜನಪ್ರತಿನಿಧಿಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಮತ್ತು ಗ್ರಾಮದ ಎಲ್ಲ ಒಂದು ಸಮುದಾಯ, ಜನ ಸಮುದಾಯ ಏನಿದೆ, ಸಾರ್ವಜನಿಕರು ಎಲ್ಲ ಸೇರಿದ್ರು ಮಾತ್ರ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈಗೇನು ಈ ದಿನ ವಿಶ್ವ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯನ್ನ ಇಡೀ ವಿಶ್ವದಾದ್ಯಂತ ಇದು ಆಚರಣೆ ಮಾಡ್ತಾ ಇದೆ. ಅಂದ್ರೆ ಆಚರಣೆ ಅಲ್ಲ, ಇದು ಒಂದು ಕಾರ್ಯಾಗಾರ, ಈ ತರ ಸಭೆ ಸಹ ಇದು ಮಾಡಿ ಹೆಚ್ಚಿನ ಮಾಹಿತಿ ಜನಸಾಮಾನ್ಯರಿಗೆ ತಿಳಿಸುವಂಥದ್ದು ಒಂದು ಕಾರ್ಯಕ್ರಮ ಇದು. ಏನು ಮಾನವ ಕಳ್ಳ ಸಾಗಣೆ ಅಂತ ಏನ್ ನಡೀತದೆ ಅಂತ ನಿಮ್ಗೆಲ್ಲ ಗೊತ್ತೇ ಇರ್ತದೆ. ಏನು 18 ವರ್ಷದೊಳಗಡೆ ಮಕ್ಕಳು ಕಂಪಲ್ಸರಿ ಆಗಿ ಶಿಕ್ಷಣ ಓದ್ಬೇಕು, ಅಂದ್ರೆ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅವ್ರಿಗೆ. ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಕ್ಕೆ ಕೆಲಸ ಕಳಿಸ್ಬಾರ್ದು. ಮತ್ತೆ ಅವ್ರನ್ನ ಏನು ಜೀತ ಪದ್ಧತಿ ಆಗಿರ್ಬೋದು, ಬಾಲಕಾರ್ಮಿಕರು, ಈಗ ನಿಮ್ಗೆ ಗೊತ್ತೇ, ಎಲ್ಲರಿಗೂ ಗೊತ್ತೇ ಇದೆ, 14, 18 ವರ್ಷದೊಳಗಡೆ ಬಾಲಕಾರ್ಮಿಕರಾಗಿರೋ ಅದು ಕೂಡ ಒಂದು ಅಫೆನ್ಸ್. ಆಮೇಲೆ ನಾವೆಲ್ಲ ನೋಡ್ತಾ ಇರ್ತೀವಿ, ನಿಮ್ಮ ಸುತ್ತಮುತ್ತಲೂ ನಾವು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಬಾಲ್ಯ ವಿವಾಹ ನಡೀತಾ ಇರ್ತದೆ. 18 ವರ್ಷದೊಳಗಡೆ ಯಾರಿಗೂ ಗೊತ್ತಿಲ್ದಂಗೆ ಮಾಡಿಬಿಟ್ಟು ನಾವು ಅವ್ರಿಗೆ ಮದುವೆ ಮಾಡಿ ಕಳಿಸ್ಬಿಡೋಣ ಅಂತ ಒಂದು ಇದಾಗ್ತದೆ. ಇದೆಲ್ಲ ಕಾನೂನಿನ ಪ್ರಕಾರ ಅಪರಾಧ. ಈ ಅಪರಾಧಕ್ಕೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ನಿಮಗೆಲ್ಲ ಗೊತ್ತಿದೆ. 18 ಇಯರ್ಸ್ ಒಳಗಡೆ ಏನಾದರೂ ಬಾಲ್ಯ ವಿವಾಹ ಅಂತ ಜರುಗಿದ್ರೆ ಬಾಲ್ಯ ವಿವಾಹ ಮಾಡಿದವರು ಮತ್ತೆ ಏನು ಪೋಷಕರು, ಎರಡು ಕಡೆ ಪೋಷಕರು, ಒಂದು ಇದು ಏನು ಚೌಟ್ರಿ, ಕಲ್ಯಾಣ ಮಂಟಪ ಇರ್ಬೋದು, ಪುರೋಹಿತರು ಇರ್ಬೋದು, ಮಧ್ಯಸ್ಥಿಕೆ ವಹಿಸಿದಂತಹ ಹಿರಿಯ ಮುಖಂಡರುಗಳಿರ್ಬೋದು, ಅವರೆಲ್ಲರೂ ಕೂಡ ಅಪರಾಧಿಗಳು ಅಂತ ಪರಿಗಣನೆ ಮಾಡ್ತಾರೆ. ನಾವೆಲ್ಲ ಈಗೆಲ್ಲ ನೋಡ್ತಾ ಇರ್ತೀವಿ, ಟಿವಿನಲ್ಲೆಲ್ಲ ನೋಡ್ತಾ ಇರ್ತೀವಿ, ಮಾನವ ಕಳ್ಳ ಸಾಗಾಣಿಕೆ, ಅದು ಅಂಗಾಂಗ ಕಸಿ ಅಂದ್ರೆ ನಿಮ್ಗೆ ಗೊತ್ತಿದೆ ಏನು ಕಿಡ್ನಿ ತಗೊಳ್ಳೋವಂಥದ್ದು, ಅಂದ್ರೆ ಮನುಷ್ಯ ಬೇಕಾಗ್ತದೆ ಅವೆಲ್ಲ. ಆ ಒಂದು ಇದನ್ನ ಅಂದ್ರೆ ಏನು ಅವ್ರಿಗೆ ಒಂದಷ್ಟು ಆಸೆ ಆಮಿಷ ಒಡ್ಡಿ ಅವ್ರಿಗೇನೋ ಒಂದಷ್ಟು ದುಡ್ಡಂತ ಕೊಟ್ಟು ಆ ಮಗುನೇ ಅಥವಾ ಮಹಿಳೆಯರನ್ನೇ ಅಥವಾ ಅಬಲೆಯರನ್ನ ಅವ್ರ ವ್ಯಾಪಾರ ಮಾಡ್ಕೊಂಡು ಹೋಗುವಂಥದ್ದು, ದುಡ್ಡು ಕೊಟ್ಟು ಅವ್ರನ್ನ ಖರೀದಿ ಮಾಡ್ಕೊಂಡು ಹೋಗುವಂಥದ್ದು, ಇದು ಸಾಮಾಜಿಕ ಘೋರ ಅಪರಾಧ. ಈ ಅಪರಾಧವನ್ನು ತಡಿಬೇಕಾದ್ರೆ ನಾವು ನೀವೆಲ್ಲರೂ ಕಂಕಣಬದ್ಧರಾಗಿ ಈ ಒಂದು ನಮಗೆ ಗಮನದಲ್ಲಿ ಎಲ್ಲೋ ಇರಬೇಕು. ಆ ಥರ ಎಲ್ಲ ಒಂದು ಇನ್ಸಿಡೆಂಟ್ ನಡೀತಾ ಇದೆ ಅಂದ ತಕ್ಷಣ ನೀವು ಎಲ್ಲೋ ರಾಜ್ಯಕ್ಕೋ ಯಾರಿಗೋ ತಿಳಿಸ್ಬೇಕು ಅಂತ ಏನಿಲ್ಲ. ನಿಮ್ಮಲ್ಲೇ ಸ್ಥಳೀಯ ಆಡಳಿತ ಗ್ರಾಮ ಪಂಚಾಯತಿ ಇರ್ತದೆ. ಆ ಗ್ರಾಮ ಪಂಚಾಯತಿಗೆ ನೀವು ಅಲ್ಲಿ ನಿಮ್ಮಲ್ಲಿ ಗ್ರಾಮದಲ್ಲಿ ಸದಸ್ಯರು ಇರ್ತಾರೆ, ಹಿರಿಯ ಮುಖಂಡರು ಇರ್ತಾರೆ, ಶಾಲೆ ಇರ್ತದೆ, ಶಾಲೆ ಮುಖ್ಯೋಪಾಧ್ಯಾಯರು ಇರ್ತಾರೆ, ಶಾಲೆಯಲ್ಲಿ ಟೀಚರ್ಸ್ ಇರ್ತಾರೆ. ಎಲ್ಲದಕ್ಕೂ ಹೆಚ್ಚಾಗಿ ನಿಮಗೆ ಕೈ ಸಿಗುವಂತ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಆಶಾ ವರ್ಕರ್ಸ್ ಇರ್ತಾರೆ, ಮತ್ತೆ ಗ್ರಾಮ ಪಂಚಾಯತಿಯ ಎಲ್ಲಾ ಸದಸ್ಯರು, ಗ್ರಾಮದ ಎಲ್ಲಾ ಮುಖಂಡರು ಇರ್ತಾರೆ. ಅಂದ್ರೆ ಆ ಒಂದು ಮಾಹಿತಿನ ಅವರಲ್ಲಿ ಚರ್ಚೆ ಮಾಡೋ ಮುಖಾಂತರ ಈ ತರ ನಡೀತಾ ಇದೆ, ಅದನ್ನ ತಡಿಬೇಕು ಅಂತ ನಮ್ಮ ಒಂದು ಮನಸ್ಸಿನಲ್ಲಿ ಬರಬೇಕು. ಈಗಾಗಲೇ ಮಾನವ ಕಳ್ಳ ಸಾಗಾಣಿಕೆಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಕಾವಲು ಸಮಿತಿ ಅಂತ ಇದೆ. ಕೆಲವು ತಾಂಡಗಳು, ಕೆಲವು ಏರಿಯಾಗಳಲ್ಲಿ ಈ ತರ ಒಂದು ಮೂಢ ನಂಬಿಕೆ ಇದೆ. 18 ವರ್ಷದೊಳಗಡೆನೆ ಅವ್ರಿಗೆ ಮದುವೆ ಮಾಡಬೇಕು, ಆಮೇಲೆ ಮದುವೆ ಮಾಡಬಾರ್ದು. ತಾಂಡಗಳು ಮತ್ತೆ ಹಟ್ಟಿಗಳು ಆ ತರದಲ್ಲಿ ಅಂತ ಜಾಗದಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕಾಗ್ತದೆ. ನಾವು ಯಾವ ಜಗತ್ತಿಗೆ ಬಂದಿದೀವಿ, ಈಗಾಗಲೇ ಎಷ್ಟು ಮುಂದುವರೆದಿದೆ ನಮ್ಮ ದೇಶ, ಆದ್ರೂ ಕೂಡ ಸಾಮಾಜಿಕವಾಗಿ ನಾವೆಲ್ಲ ಹಿಂದುಳಿತಾ ಇದ್ದೀವಿ. ಅಂದ್ರೆ ನಮ್ಮ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಟ್ರಲ್ವಾ, ಏನಾಗ್ತದೆ ಅಂದ್ರೆ ಆ 18 ವರ್ಷದೊಳಗಡೆ ನಾವೇನೇ ಮಕ್ಕಳೇ ಆಗ್ಲಿ, ಮಹಿಳೆಯರಾಗ್ಲಿ, ಯಾರೇ ಆಗ್ಲಿ, ಅವ್ರನ್ನ ನಾವು ದುಡಿಸ್ಕೊಳ್ಳೋದಾಗ್ಲಿ ಇನ್ನೊಂದಾಗ್ಲಿ ಮಾಡಿದಾಗ ಅವರು ಮತ್ತೆ ಅವ್ರಿಗೆ ಏನು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗ್ತಾರೆ. ಇಡೀ ಜೀವನ ಅವರು ಶೋಷಣೆಯಲ್ಲೇ ಕಾಲ ಕಳಿಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಏನು ನಮ್ಮ ಇಲಾಖೆಗಳಿದೆ, ಇಲಾಖೆ ಸಮನ್ವಯತೆಯಿಂದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು, ಮುಖಂಡರುಗಳು ಮತ್ತೆ ಏನು ನಮ್ಮ ಗ್ರಾಮ ಸಮುದಾಯ ಏನಿದೆ ಎಲ್ಲರೂ ಸೇರಿ ಈ ಒಂದು ಒಂದು ಮಾಹಿತಿ ಸೇವೆಯನ್ನು ಎಲ್ಲ ಜನತೆಗೆ ತಿಳಿಸ್ಬೇಕು. ಇದ್ರ ಬಗ್ಗೆ ತಾವು ಸಹ ಅರಿವು ಇರಬೇಕು ನಿಮ್ಮಲ್ಲೂ ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಇದೆ ಈ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಪಂಚಾಯತಿನಲ್ಲೂ ನಡೀತಾ ಇದೆ. ವಿಶೇಷವಾಗಿ ತಾಲೂಕಿನಲ್ಲಿ ಏನು ಈ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದವರು ಐದು ಗ್ರಾಮ ಪಂಚಾಯತಿನ ವಿಶೇಷವಾಗಿ ಆಯ್ಕೆ ಮಾಡಿ ಅಲ್ಲಿ ನಮಗೆ ಪ್ಯಾನಲ್ ಇವ್ರನ್ನ ಜಡ್ಜ್ ಲಾಯರ್ನ ಕಳಿಸಿದ್ದಾರೆ. ಪ್ಯಾನಲ್ ಲಾಯರ್ ಬಂದಿರೋ ಪ್ರಕಾಶ್ ಅವರು ಇದ್ದಾರೆ. ಅವರು ಈ ಲೀಗಲ್ ಆಗಿ ಏನೇನೆಲ್ಲ ಸಮಸ್ಯೆ ಆಗ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ. ಈ ತರ ಸಮಸ್ಯೆಗಳು ಏನಾದ್ರು ಇಮಿಡಿಯೇಟ್ ಆಗಿ ನಿಮಗೆ ನಮ್ಮ ಮಾಹಿತಿಗೆ ತಗೊಬನ್ನಿ. ನಮ್ಮ ಪಂಚಾಯತಿಗಾಗಿರ್ಬೋದು, ನಮ್ಮ ಇಲಾಖೆಗಾಗಿರ್ಬೋದು, ಆರೋಗ್ಯ ಇಲಾಖೆ, ಯಾವುದೇ ಇಲಾಖೆಗೆ ತಂದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಅದಕ್ಕೆ ನೆರವು, ಭರವಸೆ ಮತ್ತೆ ನಿಮಗೆ ಕಾನೂನು ನೆರವು ಸಹ ಸಿಗ್ತದೆ. ಈ ತರದ ಪ್ರಕರಣಗಳಲ್ಲಿ ಉಚಿತವಾಗಿ ಕಾನೂನು ನೆರವು ನಿಮಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಮತ್ತು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ಅದು ಯಾವುದೇ ಪ್ರಕರಣ ಇರಲಿ, ವರದಕ್ಷಿಣೆ ಇರ್ಬೋದು, ಕೌಟುಂಬಿಕ ದೌರ್ಜನ್ಯ ಇರ್ಬೋದು, ಅಥವಾ ಬಾಲ್ಯ ವಿವಾಹ ಇರ್ಬೋದು, ಜೀತ ಪದ್ಧತಿ ಇರ್ಬೋದು, ಕಳ್ಳ ಸಾಗಾಣಿಕೆ ಇರ್ಬೋದು, ಯಾವುದೇ ಇದ್ರು ಈ ತರದ್ದು ಪ್ರಕರಣಗಳಲ್ಲಿ ಸಿಲುಕಿಕೊಂಡಾಗ ನಿಮಗೆ ಎಲ್ಲಾ ರೀತಿಯ ನೆರವನ್ನು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ನ್ಯಾಯಾಲಯದ ಮುಖಾಂತರ ಉಚಿತ ಕಾನೂನು ನೆರವು ಸಿಗ್ತದೆ. ನಮ್ಮ ಇಲಾಖೆಯ ಮುಖಾಂತರ ನಿಮಗೆ ಕೆಲವಾರು ಸೌಲಭ್ಯಗಳು ಸಿಗ್ತವೆ ಅಂತ ಹೇಳ್ತಾ ಎಲ್ಲಾ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡು ಏನು ಶೋಷಣೆಗೆ ಒಳಗಾಗಿರುವ ಮಕ್ಕಳು ಮತ್ತು ಮಹಿಳೆಯರು ಮತ್ತೆ ಇತರೆ ಏನು ಜನಸಮುದಾಯವನ್ನು ನಮ್ಮ ಸಮಾಜದಿಂದ ಉತ್ತಮ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗಿ ಅವರ ಒಂದು ಜೀವನ ಮಟ್ಟವು ಸುಧಾರಿಸಲಿ, ಅವರ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಮತ್ತು ಎಲ್ಲ ರೀತಿಯ ರಂಗದಲ್ಲಿ ಅವರು ಸಹ ಮುಂದೆ ಬರಲಿ ಅಂತ ಹೇಳ್ತಾ ನನ್ನ ಈ ವಿಷಯವನ್ನು ತಿಳಿಸ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮ ಈ ಸಭೆಯ ಎಲ್ಲ ಗೌರವಾನ್ವಿತ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಮುಂಭಾಗದಲ್ಲಿರುವ ಎಲ್ಲ ಒಂದು ನಮ್ಮ ಜನಸಮುದಾಯದವರಿಗೆ ನನ್ನ ನಮಸ್ಕಾರಗಳನ್ನು.
ಕಳ್ಳ ಸಾಗಣೆ ಸಂಬಂಧಪಟ್ಟಂಗೆ ಮಾತಾಡೋದಾದ್ರೆ ನಾವೆಲ್ಲ ಪೇಪರಲ್ಲಿ ಟಿವಿಲಿ ನೋಡ್ತಾ ಇದ್ದೀವಿ. ಇವತ್ತು ಕೂಡ ದುಬೈಲಿ ಕೆಲಸ ಕೊಡಿಸ್ತೀನಿ ಅಥವಾ ಬೇರೆ ವಿದೇಶದಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಓದಿರುವಂಥವ್ರನ್ನ, ಅಮಾಯಕರ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳುಗಳನ್ನ ಮೋಸ ಮಾಡಿ ನಂಬಿಸಿ ಅವ್ರಿಗೆ ಆಮಿಷ, ಹೆಚ್ಚಿನ ಸಂಬಳ ಕೊಡ್ತೀವಿ, ಈ ರೀತಿಯ ಸವಲತ್ತು ಕೊಡ್ತೀವಿ, ಆಮಿಷ ಕೊಟ್ಕೊಂಡು ಅವ್ರನ್ನ ತಗೊಂಡೋಗ್ತಾರೆ. ಅಲ್ಲಿ ಅವ್ರಿಗೆ ಕೊಡಬಾರ್ದಂಥ ಚಿತ್ರಹಿಂಸೆ ಕೊಡುವಂಥದ್ದು ಮತ್ತೆ ವೇಶ್ಯಾವಾಟಿಕೆಗೆ ಜೋಡಿಸುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೀವಿ. ಬರೀ ವಿದೇಶನೇ ಅಲ್ಲ, ಇವನ್ ಬಾಂಬೆಲಿ ಕೆಲಸ ಕೊಡ್ತಾರೆ, ಡೆಲ್ಲಿ ಕೆಲಸ ಕೊಡಿಸ್ತಾರೆ, ಕಲ್ಕತ್ತೆ ಕೊಡಿಸ್ತಾರೆ, ಆ ಕಂಪ್ನಿ ಈ ಕಂಪ್ನಿ 1 ಲಕ್ಷ, ಒಂದು ಗಂಟೆಗೆ 1 ಲಕ್ಷ, ಇದು ನಾವು ಪೇಪರಲ್ಲಿ ಟಿವಿಲಿ ನೋಡ್ತೀವಿ. ಈ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿ ಯಾಕೆ ಪಂಚಾಯತಿ ಹೆಡ್ ಕ್ವಾರ್ಟರ್ಲ್ಲಿ ಆಯ್ದ 5 ಗ್ರಾಮ ಪಂಚಾಯತಿಗಳಲ್ಲಿ ಹೆಚ್ಚು ಜನಸಂಖ್ಯೆ ಸೇರುವ ಗ್ರಾಮ ಪಂಚಾಯತಿ ಆಯ್ಕೆ ಮಾಡ್ತಾರೆ ಅಂತಂದ್ರೆ, ನಮ್ಮ ಜನಕ್ಕೆ ಅವೇರ್ನೆಸ್ ಬರಬೇಕು. ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಕುಟುಂಬದ ಸದಸ್ಯರ ಬಗ್ಗೆ ನಾವು ಪ್ರತಿನಿತ್ಯ ಯಾರು ಅಪ್ರಾಪ್ತರಿದ್ದಾರೆ, 18 ವರ್ಷ ಕೆಳಪಟ್ಟಿರುವಂಥ ಮಕ್ಕಳ ಬಗ್ಗೆ ನಾವು ಪ್ರತಿನಿತ್ಯ ಅವ್ರನ್ನ, ಅವ್ರು ಸ್ಕೂಲ್ ಹೋಗ್ತಾರಾ, ಕಾಲೇಜ್ ಹೋಗ್ತಾರಾ, ಅವ್ರು ಏನು ಮಾಡ್ತಾ ಇದಾರೆ, ಅವ್ರ ಆಕ್ಟಿವಿಟೀಸ್ ಏನು, ಅವರ ಒಡನಾಟ ಏನು, ಅವ್ರ ಯಾರ ಜೊತೆ ಸ್ನೇಹ ಮಾಡ್ತಾರೆ, ಹೇಗಿದ್ದಾರೆ, ಇದು ನಾವು ನೀವೆಲ್ಲ ಪಾಲಕರು ತುಂಬ ಗಂಭೀರವಾಗಿ ಇದು ನಾವು ಅವ್ರನ್ನ ನಾವು ಸೂಕ್ಷ್ಮವಾಗಿ ಅವಲೋಕಿಸಬೇಕಾಗ್ತದೆ. ನಮ್ಮಲ್ಲಿ ಈಗ ಎಲ್ಲೋ ಒಂದೇ ಒಂದು ಹೆಣ್ಮಗು ಈಗ ಹಾಸ್ಪಿಟಲ್ ನೋಡ್ತೀವಿ ನಾವು, ಒಂದು ಹೆಣ್ಮಗು ಕಳವಾಯಿತು ಒಂದು ರಾಜ್ಯದಲ್ಲಿ ಅಟ್ಲೀಸ್ಟ್ ಒಂದು ಪ್ರಕರಣ ನಾವು ಟಿವಿಲಿ ಪೇಪರಲ್ಲಿ ನೋಡ್ತೀವಿ. ಇದು ಕೂಡ ಆಗಬಾರ್ದು. ಯಾರು ಒಂದಾಯ್ತು ಬಿಡು, ನಮ್ಮನೆ ಚೆನ್ನಾಗಿದೆ ಅನ್ನೋದಲ್ಲ, ನಮ್ಮ ರಾಜ್ಯ ನಮ್ಮ ದೇಶದಲ್ಲಿ ಒಂದು ಹೆಣ್ಮಗು ಕೂಡ ಅದು ಅನ್ಯಾಯ ಆಗಬಾರ್ದು. ಅಥವಾ ಅದಕ್ಕೆ ನಾವು ಹೆಣ್ಮಗು ಅಂತ ತಾತ್ಸಾರ ಮಾಡುವಂಥದ್ದು, ಕೀಳ್ ಮಾಡುವಂಥದ್ದು, ಅಥವಾ ಕೆಲವು ಸಣ್ಣ ಮಕ್ಕಳಲ್ಲೇ ಸಣ್ಣ ಮಕ್ಕಳುಗಳನ್ನ ನಾವು ನೋಡ್ತಾ ಇದ್ವಿ, ಪೇಪರ್ ಟಿವಿ ನೋಡ್ತೀವಿ, ದುಡ್ಡುಗೋಸ್ಕರ ಮಾರ್ಕೊಳ್ಳುವಂಥದ್ದು, ನಮ್ಮ CDP ಅವರು ಹೇಳ್ದಂಗೆ ಅವರ ಅಂಗಾಂಗಗಳನ್ನ ಬೇರೆಯವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು, ಅದೆಲ್ಲ ಅವ್ರ ಗಮನಕ್ಕೆ ಬರ್ದಂಗೆ ಅವ್ರಿಗೆ ಮೋಸ ಮಾಡುವಂಥದ್ದು, ಅವ್ರಿಗೆ ವಂಚನೆ ಮಾಡುವಂಥದ್ದು, ಅವ್ರ ಜೀವನಕ್ಕೆ ಮಾರಕವಾಗುವಂಥದ್ದು ಕೆಲವು ಪಟ್ಪತ್ರ ಹಿತಾಸಕ್ತಿಗಳು ಮಾಡ್ತಾರೆ, ಸಮಾಜಘಾತಕಗಳು ಮಾಡ್ತಾರೆ. ಅದ್ರ ವಿರುದ್ಧ ನಾವು ನೀವೆಲ್ಲ ಎಚ್ಚರದಿಂದಿರಬೇಕು ಅಂತ ಈ ಕಾರ್ಯಕ್ರಮದ ಉದ್ದೇಶ ಆಗಿದೆ. ಹೆಚ್ಚು ಮಾಹಿತಿ ನೀಡಿದಂಥ ನಾರಾಯಣ್ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಈಗ ತಾವೆಲ್ಲ ಎದ್ದು ನಿಂತು ಒಂದು ಓದ್ತಿದೆ, ಒಂದು 4 ಲೈನ್ ಓದ್ತಿದೆ, ಎಲ್ಲ ಎದ್ದು ನಿಂತು ತಮ್ಮ ಬಲಗೈನ ಮುಂದೆ ಇಟ್ಟು ನಾನು ಹೇಳ್ತೀನಿ, ದಯಮಾಡಿ ಎಲ್ಲರೂ ಹೇಳ್ಬೇಕು ಅಂತ ನಾನು ಕೋರ್ತಾ ಇದ್ದೀನಿ. ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ.